ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಶೆಟ್ಟಿ ಅಂತೇಳಿ, ಕಂದವರ ಗ್ರಾಮ. ನಾನೊಂದು ಸರ್ಕಾರಿ ನೌಕರ. ನಾನು ಭಟ್ರೆ, ನೀವು ಮೊನ್ನೆ ಒಂದು ತಿಮರೋಡಿಯವರೊಂದು ಬಗ್ಗೆ ನೀವು ಪುತ್ತಿಲ ಗ್ರೂಪಲ್ಲಿ ತಿಮರೋಡಿಯವರು ಹೇಗೆ ಅದನ್ನು ಕಳಿಸಿದಿರಿ ಅಂತ ನೀವೊಂದು ಇದು ಹಾಕಿದ್ದೀರಿ. ಹಿಂದುತ್ವ ಎಂದರೇನು, ಹಿಂದುತ್ವದ ಬಗ್ಗೆ ನಿಮಗೆ ಗೊತ್ತಿದೆಯೇ, ನಾವು ಕುಳಿತುಕೊಳ್ಳು ಮಾತಾಡುವ ಹಾಗೆ ಎಲ್ಲ ನೀವೊಂದು ಇದನ್ನು ಕೊಟ್ಟಿದ್ದೀರಿ. ನಾನು ನಿಮ್ಮಲ್ಲಿ ಒಂದು ಪ್ರಶ್ನೆ ಹೇಳ್ತಿದ್ದೇನೆ ಭಟ್ರೆ, ಹಿಂದುತ್ವ ಎಂದರೆ ಏನು? ಹಿಂದುತ್ವದ ಅರ್ಥ ನಿಮಗೆ ಗೊತ್ತಿದೆಯೇ? ನೀವು ಏಕಾಏಕಿ ಹಿಂದುತ್ವ ನಾವು ಕೂತುಕೊಂಡು ಮಾತಾಡುವ ಅದೇ ರೀತಿ ನೀವು ಹೇಳ್ತಿದ್ದೀರಲ್ಲ. ಸೌಜನ್ಯ ಸತ್ತು 12 ವರ್ಷ ಆಯಿತು, ಇಷ್ಟು ಸಮಯದಲ್ಲಿ ನೀವು ಎಲ್ಲಿದ್ದೀರಿ? ನಿಮಗೆ 12 ವರ್ಷದಲ್ಲಿ ಕೂತುಕೊಂಡು ಒಂದು ಮಾತಾಡುವಂತಹ ಒಂದು ಯಾವುದೊಂದು ಅರ್ಹತೆ ಇರಲಿಲ್ಲವೇ ಭಟ್ರೆ? ಭಟ್ರೆ, ನೀವು ನಮ್ಮ ಊರಿನವರಂತ ಹೇಳ್ತೀರಿ ಸುದರ್ಶನ್ ಭಟ್ರೆ, ನೀವು ಇದಕ್ಕೆ ಒಂದು ಸರಿಯಾದ ಉತ್ತರ ಕೊಡಿ. ಹಿಂದುತ್ವ ಎಲ್ಲಿಂದ ಇದಾಗಬೇಕು? ನಮ್ಮ ಹೊರಗಡೆ ಹೋಗಿ ನಾವು ಹಿಂದುತ್ವ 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 ಅಂತ ಹೇಳುದಲ್ಲ, ನಮ್ಮ ಮನೆಯಿಂದ ಹಿಂದುತ್ವ ಪ್ರಾರಂಭ ಆಗ್ಬೇಕು. ನಮ್ಮ ಮನೆಯಿಂದ, ನಮ್ಮ ನೆರೆಕರೆಯಲ್ಲಿ ಯಾವುದಾದರೊಂದು ಕೆಳ ದರ್ಜೆ ಇದು ಹಿಂದುಳಿದ ವರ್ಗದವರಿದ್ದಾರೆ, ಅವರನ್ನು ನಮ್ಮ ಮನೆಗೆ ಕರ್ಕೊಂಡು ಬಂದು ಸಹಭೋಜನ ಮಾಡಿ, ನಮ್ಮ RSS ಸಿದ್ಧಾಂತ ಅದಲ್ಲವೇ? ನೀವು ಅದು ಬಿಟ್ಟು ನಾವು ಹಿಂದುತ್ವ ಹಿಂದುತ್ವ ಮಹೇಶನ್ನ ಬೇರೆ ಪಕ್ಷದಲ್ಲಿ ಇದಕ್ಕೆ ಇದು ಮಾಡ್ತೀರಿ ಹಾಗೆ ಮಾಡ್ತೀರಿ ಅಂತ ಹೇಳುದು ಇದು ನ್ಯಾಯವಲ್ಲ. ಮಹೇಶನ ಬಗ್ಗೆ ನಿಮಗೆ ಎಷ್ಟು ಅರಿವಿದೆ? ಮಹೇಶನ 35 ವರ್ಷಗಳಿಂದ ರಾಮ ಮಂದಿರ, ರಾಮಜ್ಯೋತಿ, ರಾಮ ಪಾದುಕ, ಇಟ್ಟಿಗೆ, ಅಥವಾ ಮಂಗಳೂರಿನಲ್ಲಿ ನಡೆಯುವ ಹಿಂದೂ ಸಮಾವೇಶಕ್ಕೆ ಅವರು ಬೆಳ್ತಂಗಡಿಯಿಂದ ಪುತ್ತೂರಿಂದ ಜನ ಕರ್ಕೊಂಡು ಬಂದು ಜನ ಒಟ್ಟು ಮಾಡ್ತಿದ್ದದ್ದು ಯಾರು? ಮಹೇಶನ್ನಲ್ಲವೇ? ನೀವು ಏಕಾಏಕಿ ಮಹೇಶನ ಹಾಗೆ ಹೀಗೆ ಚುನಾವಣೆ ಬಂದಾಗ ನಾವು ಹಿಂದುತ್ವ ಇದು ಮಾಡುದು, ಜಿಹಾದಿಗಳಿಗೆ, ನಿಜವಾದ ಜಿಹಾದಿಗಳು ಯಾರು? ಸೌಜನ್ಯವನ್ನು ಕೊಂದವರು ಯಾರು? ಅದು ನಿಮಗೆ ಇನ್ನೂ ಮನಸ್ಸಿಗೆ ಗೊತ್ತಿಲ್ಲದೆ ನೀವು ಬಾಯಿಗೆ ಬಂದಾಗೆ ಮಾತಾಡೋದು ಸರಿ ಭಟ್ರೆ? ನಿಜವಾದ ಜಿಹಾದಿಗಳು ನಮ್ಮಲ್ಲಿ ಹಿಂದೂಗಳಲ್ಲಿ ಇದ್ದಾರೆ. ಹಿಂದೂಗಳೇ ನಾವು ಈ ಸಾರಿ ಇಲ್ಲಿಯ ಸಂಸದ ಆಯ್ಕೆ ಆಗಿದ್ರೆ ನಮ್ಮನ್ನು ಯಾವ ರೀತಿಯಲ್ಲಿ ಜಿಹಾದಿಗಳು ಅಟ್ಟಹಾಸ ಮೆರೀತಾರೆ ಅಂತ ಎಲ್ಲ ಹೇಳ್ತೀರಿ. ಕಾಂಗ್ರೆಸ್ನವರು ಇರುವಾಗ ಏನು ನಮ್ಮ ಹಿಂದೂ ಮಕ್ಕಳನ್ನು ಹೇಳ್ಕೊಂಡು ಹೋದ್ರ? ಕಾಂಗ್ರೆಸ್ನವರು ಯಾರು? ತಾಲಿಬಾನ್ನವರ ಅಲ್ಲ, ಬಿಜೆಪಿಯವರು ಅವರು ಹೊರಗಿನವರ? ನಾವೆಲ್ಲ ಒಂದೇ ಇದರಲ್ಲಿ ನಾವು ಒಂದು ಯೋಗ್ಯ ಇದನ್ನು ನಾವು ಆರಿಸಿಕೊಂಡು ಬರುವವರು. ಮಹೇಶಣ್ಣನ ಬಗ್ಗೆ ನಿಮ್ಗೆ ಯಾವ ರೀತಿಯಲ್ಲಿ ಮಾತಾಡುವ ಒಂದು ನೈತಿಕ ಅರ್ಹತೆ ನಿಮಗಿಲ್ಲ. ನಾನು ಕೂಡ RSS ಬಿಜೆಪಿಯಿಂದ ನಾವು ಬಂದವನು. ಈ ಹಿಂದೆ ನಾನು ಸಂಘ ಪರಿವಾರದಿಂದ ಅಥವಾ ಕಹಳೆ ಅಂತ ಒಂದು ಚಿಕ್ಕ ಒಂದು ಮಾಸ ಚಿಕ್ಕ ಪತ್ರಿಕೆ ಇತ್ತು, ಅದನ್ನು ನಾನು ಮನೆ ಮನೆಗೆ ಚಿಕ್ಕನಿರುವಾಗ ಮನೆ ಮನೆಗೆ ಕೊಂಡೋಗಿ ನಾನು ಹಾಕ್ತಿದ್ದ ಒಬ್ಬ ನಾನು ಸ್ವಯಂ ಸೇವಕ. ಮಹೇಶನ್ನ ನೀವು ಏಕೆ ಏಕೆಯಾಗಿ ಇದು ನಾವು ಅವರು ಆ ರೀತಿ ಇದು ಮಾಡ್ತಾರೆ, ಈ ರೀತಿ ಮತ ವಿಭಜನೆಗೆ ಪ್ರಯತ್ನ ಮಾಡ್ತಾರೆ, ಇದು ಈ ಮಾತನ್ನು ಯಾವತ್ತೂ ಹೇಳಬೇಡಿ, ದಯವಿಟ್ಟು ನೀವು ಹೇಳಬೇಡಿ. ಇವತ್ತು ಕೆಲವರು ಹೇಳ್ತಾ ಇದ್ದಾರೆ ಸೌಜನ್ಯನ ಮರಣ ನಂತರ ಅಲ್ಲಿ ನಿಮ್ಗೆ ಏನು ಸಂಬಂಧ ಅಂತ ಹೇಳಿ. ಸೌಜನ್ಯ ಸತ್ತ ಮೇಲೆ ಒಂದಾದ್ರಲ್ಲಿ ಹೆಣಗಳು ಬಿದ್ದಿದೆಯಾ? ನಾನು 35 ವರ್ಷದಿಂದ ಧರ್ಮಸ್ಥಳವನ್ನು ಇದಕ್ಕೆ ರೂಟಿಗೆ ನಾನು ಹೋಗ್ತಿದ್ದವನು. ಅಲ್ಲಿ ಎಷ್ಟು ಹೆಣಗಳು ಬಿದ್ದಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಈಗ ಯಾಕೆ 12 ವರ್ಷಗಳಿಂದ ಒಂದು ಸೌಜನ್ಯ ಮರಣದ ನಂತರ ಒಂದು ಹೆಣಗಳು ಬೀಳ್ತಿದ್ದಿಲ್ಲ ಭಟ್ರೆ? ದಯವಿಟ್ಟು ಹೇಳಿ. ನೀವೊಂದು ತಿಳಿದವರು, ಒಬ್ಬರು ಭಟ್ರ ಸಂತತಿ, ನೀವು ಒಳ್ಳೆ ನಮಗೆ ಎಲ್ಲ ರೀತಿಯಲ್ಲಿ ನಿಮಗೆ ನೀವು ನಮಗೆ ಮಾರ್ಗದರ್ಶನ ಕೊಡಬೇಕು. ಹಿಂದೂಗಳನ್ನು ನೀವು ಐಕ್ಯತಾ ಮಂದಿರದಲ್ಲಿ ಕರ್ಕೊಂಡು ಹೋಗುದು ನಿಮ್ಮಂತ ಒಬ್ಬ ಬ್ರಾಹ್ಮಣರಲ್ಲಿ ಇರುವುದು. RSS ಅಲ್ಲಿ ಆ ಜಾತಿ ಈ ಜಾತಿ ಯಾವುದೂ ಇಲ್ಲ. ಅದನ್ನೆಲ್ಲ ಒಂದು ಮುಖ್ಯ ವಾಹಿನಿಗೆ ಕರ್ಕೊಂಡು ಹೋಗಬೇಕಾದದ್ದು ನಿಮ್ದೊಂದು ಆದ್ಯ ಕರ್ತವ್ಯ ಭಟ್ರೆ. ದಯವಿಟ್ಟು ನೀವು ಮಹೇಶಣ್ಣನ ಬಗ್ಗೆ ಯಾವ ರೀತಿಯಲ್ಲಿ ನೀವು ಮಾತಾಡಬಾರದು, ತಪ್ಪು ಮಾತಾಡಬಾರ್ದು. ಮಾತಾಡಿ, ಅವ್ರದ್ದು ನ್ಯೂನತೆ ಇದ್ರೆ ಎಲ್ಲ ಮಾತಾಡಿ. ನಾವು ಸೌಜನ್ಯ ಪರವಾಗಿ ಹೋರಾಟ ಮಾಡ್ತೇವೆ. ಈ ಸರ್ತಿ ನಾವು ನಾವು ಈ ಸರಿ ನೋಟಕ್ಕೆ ನಾವು ಮತದಾನ ಮಾಡುದು ಯಾಕೆಂದ್ರೆ ಹೇಳಿದರೆ, ನಮಗೆ ಮೋದಿ ಈ ದೇಶಕ್ಕೆ ಅನಿವಾರ್ಯ, ಬೇಕೇ ಬೇಕು. ಮೋದಿ ಈ ದೇಶಕ್ಕೆ ಇದ್ದುದರಿಂದಲೇ ಈ ದೇಶ ಒಳ್ಳೆ ರೀತಿಯಲ್ಲಿ ನಡೆದಿದೆ. ಆದರೆ ನಾವು ನೋಟಕ್ಕೆ ಹಾಕುವ ಉದ್ದೇಶ, ಈ ಸಾರಿ ಸೌಜನ್ಯನಿಗೆ 13 12 ವರ್ಷದಲ್ಲಿ ಯಾವುದೇ ಒಂದು ನ್ಯಾಯ ಸಿಗದಕ್ಕೆ ನಾವು ನೊಂದು ನಾವು ಈ ಸಾರಿ ನೋಟಕ್ಕೆ ನಾವು ಹೋಗಬೇಕಾಗ್ತದೆ. ನೋಟ ಎಂಬುದು ಯಾವುದು ಮಹೇಶ್ ಶೆಟ್ಟಿ ಇದಾಗಲಿ ಸೌಜನ್ಯದ ಅಲ್ಲ. ಸೌಜನ್ಯ ಒಂದು ಸಂಘ ಪರಿವಾರದ ಒಂದು ಮನೆಯ ಮಗಳು. ಅವರು ಸಂಘ, ಅವರ ಅಜ್ಜ ಸಂಘದಿಂದ ಬಂದವರು. ಅದನ್ನು ಮೊದಲು ಅರಿತುಕೊಳ್ಳಿ. ಈಗ ಇಲ್ಲಿಯ ಸಂಸದ ಆಯ್ಕೆಯಾಗುವವರು ಬ್ರಿಜೇಶ್ ಚೌಟ, ಇವರು ದೂರದವರಲ್ಲ, ನನ್ನ ಸಹವರ್ತಿಯ ಮಗ ಕೃಷ್ಣ ಶೆಟ್ಟಿ ಎಂಬವರ ಮಗ ಅವರು, ನಮಗೆ ಹತ್ತಿರದವರೇ. ಅವರು ಕಾವಂದರ ಹತ್ತಿರ ಹೇಗೆ ಹೋಗಿದ್ದಾರೆ. ಅದೇ ಸೌಜನ್ಯನ ಮನೆಗೆ ಒಂದು ಹೋಗಿ ಒಂದು ಸಾಂತ್ವನ ಹೇಳಿ ಬಂದಿದ್ದಾರೆ. ಇವರು ದೇಶಕ್ಕೆ ಕ್ಯಾಪ್ಟನ್ ಯಾವುದರಲ್ಲಿ, ಸೈನ್ಯದಲ್ಲಿ. ಅದೇ ರೀತಿ ಇವರೊಂದು ಸಂಸದ ಆಗಿರುವಾಗ ಎಲ್ಲರಿಗೂ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಇವರು ಸಂಸದನ ಒಂದು ಅಭ್ಯರ್ಥಿ. ಸೌಜನ್ಯನ ಮನೆಗೆ ಹೋಗಿ ಏನೋ ಒಂದು ಆಗಿದ್ದು ಆಗಿ ಹೋಯಿತು, ಅದಕ್ಕೆ ನಾನು ನ್ಯಾಯ ದೊರಕಿಸಿಕೊಡುವ ಒಂದು ಇದರಲ್ಲಿ ನಾನು ಮಾಡ್ತೇನೆ ಅಂತ ಒಂದು ಸಾಂತ್ವನ ಹೇಳಿದರೆ ನಮಗೆ ತುಂಬಾ ಖುಷಿ ಆಗ್ತಿತ್ತು. ಆ ನಂತರ ನಾವು ತುಂಬಾ ಬದಲಾಗಿದ್ದೇವೆ ನಾವು. ಆದ್ದರಿಂದ ಈ ಸಾರಿ ನಮಗೆ ನೋಟ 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 ಇದು ನಮಗೆ ಅನಿವಾರ್ಯ. ಈ ಹಿಂದೆ ನಾವು ರಾಮ ಮಂದಿರ, ರಾಮ ಜ್ಯೋತಿ, ಇದು ರಾಮ ಮಂದಿರದ ಆಂದೋಲನದಲ್ಲಿರುವಾಗ ನಾವು ಒಂದು 30-32 ವರ್ಷಗಳಿದೆ. ನಾವು ಎಲ್ಲ ನಮ್ಮ ಹಿಂದೂಗಳ ಕಟ್ಟುವೆವು ಕಟ್ಟುವೆವು ರಾಮ ಮಂದಿರ ಕಟ್ಟುವೆವು, ರಾಮನ ಪಾದದ ಮೇಲೆ ರಾಮನ ಮಂದಿರ ಕಟ್ಟುವೆ ಅಂತ ಹೇಳಿ ನಾವು ಘೋಷಣೆ ಹೋಗುವಾಗ ನಮ್ಮ ಹಿಂದೂಗಳೇ ನಿಮ್ಮಂತವರೇ ಕೆಲವರು ನಿಮ್ಮ ಮತ್ತೆ ಕೆಲವರು ಹೇಳ್ತಿದ್ರು, ಕಟ್ಟುವುದು ಎಂತದ್ದು, ಕಟ್ಟುವುದು ನಿಮ್ಮ ಲಂಗೋಟಿ ಕಟ್ಟುವುದು, ತುಳುವಿನಲ್ಲಿ ಕೋಮನ ಕಟ್ಟುವುದು ಅಂತ ಹೇಳ್ತಿದ್ರು. ಇವತ್ತು ರಾಮನ ಮಂದಿರವಾಯ್ತು. ನಾವು ಬೀದಿ ಹೋರಾಟ ಮಾಡದಿದ್ದರೆ ಅಲ್ಲಿ ರಾಮನ ಮಂದಿರ ಆಗ್ತಿರ್ಲಿಲ್ಲ. ನಾವು ಎಲ್ಲರೂ ಬೀದಿ ಹೋರಾಟ ಮಾಡಿದೆವು. ಎಷ್ಟು ಕರಸೇವಕರು ಹೋಗಿ ಅಯೋಧ್ಯೆಯಲ್ಲಿ ಅಲ್ಲಿ ಪ್ರಾಣತ್ಯಾಗ ಮಾಡಿದರು. ಅದರಲ್ಲಿ ನಾನು ಒಬ್ಬ, ನಾನು ಕೂಡ ಹೋಗಿದ್ದೇನೆ. ನಾವು ಜೀವಂತವಾಗಿ ಬಂದಿದ್ದು ಹೆಚ್ಚು. ಇವತ್ತು ಎಷ್ಟು ಜನರ ಅಲ್ಲಿ ಕರಸೇವಕರ ಹೆಣದ ಮೇಲೆ ಇವತ್ತು ಪ್ರತಿರೂಪವಾಗಿ ಇವತ್ತು ಅಲ್ಲಿ ಜೀವ ತೆತ್ತುವುದರಿಂದ ರಾಮ ಮಂದಿರವಾಯ್ತು ಅಲ್ಲಿ. ಅದೇ ರೀತಿ ಇವತ್ತು ಸೌಜನ್ಯ ಹೋರಾಟಕ್ಕಾಗಿ ನಾವು ಮುನ್ಸೂಚನೆಯಲ್ಲಿ ನಿಂತಿದ್ದೇವೆ. ನಮಗೆ ಸೌಜನ್ಯನಿಗೆ ನ್ಯಾಯ ಬೇಕಂತ ಹೇಳಿ. ಯಾವುದೋ ಒಂದು ಆಂದೋಲನ ಆಗದಿದ್ದರೆ ಈ ದೇಶದಲ್ಲಿ ಇದಾಗುದಿಲ್ಲ. ಈ ಹಿಂದೆ ಕ್ರಾಂತಿಕಾರಿಗಳಿದ್ದರು. ದೇಶದ ಸ್ವರಾಜ್ಯ ಸಂಗ್ರಾಮಕ್ಕಾಗಿ ತನ್ನ ಜೀವನ ಯಜ್ಞಕುಂಡಕ್ಕೆ ಬಲಿ ಅರ್ಪಣೆ ಮಾಡಿದಂತಹ ಭಗತ್ ಸಿಂಗ್, ಚಂದ್ರಶೇಖರ್, ಅಶ್ಫಾಕುಲ್ಲಾ ಖಾನ್ ಇಂಥ ಕ್ರಾಂತಿಕಾರಿಗಳಿಂದ ದೇಶ ಇವತ್ತಿಗೆ ಸ್ವರಾಜ್ಯ ಬಂದಿರೋದು.
ಚರಕ ತಿರುಗಿಸಿ ಇದರಿಂದ ನಾವು ಸ್ವಾತಂತ್ರ್ಯ ಪಡೆದುದಲ್ಲ. ಯಾವುದಕ್ಕೂ ಒಂದು ಪ್ರತಿಭಟನೆ, ಯಾವುದೋ ಒಂದು ಇದಿದ್ದರೆ ಮಾತ್ರ ಅದರಿಂದ ಬರುವುದು. ಇವತ್ತು ನಾವು ಸೌಜನ್ಯಗೋಸ್ಕರ CBI ಕೋರ್ಟ್ನಲ್ಲಿ ಇರುವಾಗ ನಾವು ಏನಾದರೂ ಮಾತಾಡಿದೆವು? ಪ್ರತಿಭಟನೆ ಮಾಡಿ ನಾವು ಅಷ್ಟಿಗಿರಲಿಲ್ಲ, ಇದು ಮಾಡಿದೆವ? ಅಲ್ಲಿ ಸಂತೋಷ್ ಎಂಬ ಒಬ್ಬ ನಿಮ್ಮ ಮತ ಜಾತಿಯವನೇ, ಪಾಪ ನಿರಪರಾಧಿ ಅವನು. ಅವ ಎಷ್ಟು ಅಲ್ಲಿಂದ ನೊಂದುಕೊಂಡ, ಅವರ ಮನೆಯವರು ಎಷ್ಟು ನೊಂದುಕೊಂಡರು. ಅವರಿಗೆ ನ್ಯಾಯ ಕೊಡುವವರು ಯಾರಿಲ್ವೇ? ಹಾಗಾದ್ರೆ ಇಲ್ಲಿ ಸಂಸದ, ಇಲ್ಲಿ ಶಾಸಕ ಯಾರಿಲ್ವೇ? ಹಾಗಾದ್ರೆ ನಿಮಗೆ ಕಾಣುದು ಯಾವುದು? ಕಾವಂದ, ಅವ, ಇವ, ಹಿಂದೂ ಧರ್ಮ. ಹಿಂದೂ ಧರ್ಮ ಉಳಿದೆ ಅವರದ್ದು. ಪ್ರತಿಯೊಬ್ಬ ಕಾರ್ಯಕರ್ತನಿಂದ ಹಿಂದೂ ಧರ್ಮ ಉಳಿಯಿತು. ನಾನು ಕೂಡ ಇದೇ ಕೇಸರಿ ಅಡಿಯಲ್ಲಿ ಬೆಳೆದವನು. ನನ್ನ ರಕ್ತದ ಕಣಕಣದಲ್ಲಿ ಹಿಂದುತ್ವ ಇದೆ. ಹಿಂದುತ್ವಕ್ಕೋಸ್ಕರ ಎಷ್ಟು ಜನ ಪ್ರಾಣ ಬಿಟ್ಟರು. ನನ್ನ ಚಿಕ್ಕಮ್ಮನ ಮಗ ಗುಣಕರ ಶೆಟ್ಟಿ ಅಂತ ಎಷ್ಟೋ ಜನರು ಇದು ಮಾಡಿದ್ದಾರೆ. ಪ್ರಶಾಂತ್ ಪೂಜಾರಿ, ಇತ್ತೀಚೆಗೆ ನೆಟ್ಟಾರ್, ಇವರೆಲ್ಲ ಪ್ರವೀಣ್ ನೆಟ್ಟಾರ್, ಎಷ್ಟೋ ಜನರ ಹೆಣದ ಮೇಲಲ್ಲ ಇವರು ಸಾಮ್ರಾಜ್ಯ ಕಟ್ಟಿರುವುದು. ಆ ಕಡೆ ಸುಖಾನಂದ ಶೆಟ್ಟಿ, ಸುಖಾನಂದ ಶೆಟ್ಟಿ ಜೊತೆ ಇಬ್ಬರು ಪ್ರಾಣ ತ್ಯಾಗ ಮಾಡಿದರು. ಇವರೆಲ್ಲ ಹಿಂದೂ ವೀರರಲ್ಲವೇ? ಹಿಂದುತ್ವ ಕೇವಲ ಯಾವುದು ಕೇಸರಿ ಹಾಕಿಕೊಂಡು ಇದು ಮಾಡುವುದಲ್ಲ. ಹಿಂದುತ್ವ ಎಂದರೆ ಅದು ರಕ್ತದ ಕಣಕಣದಲ್ಲಿ. ನೀವು ಹೇಳಿದ್ರಿ ಕೂತು ಮಾತಾಡು, ಕೂತು ಮಾತಾಡಿ ಏನು ನಾವು ಬಾರಲ್ಲಿ ಕೂತುಕೊಂಡು ಮಾತಾಡುದಾ? 12 ವರ್ಷದಲ್ಲಿ ನೀವು ಯಾಕೆ ನಮ್ಮನ್ನು ಕರೆಯಲಿಲ್ಲ ಮುಖ್ಯವಾಹಿನಿಗೆ? ಮಹೇಶಣ್ಣ ತಿಮರೋಡಿಗೆ ನಿಮ್ಗೆ ದಾರಿ ಗೊತ್ತಿರಲಿಲ್ಲ? ಕರ್ಕೊಂಡು ಬಂದು ಮಾತಾಡ್ಬೇಕಿತ್ತು. ಆಗ ಹಿಂದುತ್ವ ಏನು, ಅವರು ಯಾವ ರೀತಿಯಲ್ಲಿ ಇದಾಗ್ತದೆ ಅಂತ ನೋಡ್ಬೇಕಿತ್ತು. ಆಮೇಲೆ ಅವರ ಬಗ್ಗೆ ನೀವು ಟೀಕೆ ಟಿಪ್ಪಣಿ ಮಾಡ್ಬೋದಿತ್ತು. ಇದು ಇವತ್ತು ಚುನಾವಣೆ ಸಮಯದಲ್ಲಿ ನೀವು ಅದನ್ನು ಹೇಳುದಲ್ಲ ನಮಗೆ. ಮಹೇಶಣ್ಣನ ಬಗ್ಗೆ ನಿಮ್ಗೆ ಏನ್ ಗೊತ್ತಿದೆ? ಇವತ್ತು ಕರಾವಳಿಯ ಇಡೀ ಉಭಯ ಜಿಲ್ಲೆಯಲ್ಲಿ ನಮ್ಮ ಮಹೇಶಣ್ಣನಂತ ಒಬ್ಬ ನಾಯಕರಿದ್ದರೆ, ಬೇರೆಯವರಿದ್ದರೆ ದಯವಿಟ್ಟು ತೋರಿಸಿರಿ. ಆ ಸಾರಿ ಮಹೇಶಣ್ಣ ನಾವು ಎಲ್ಲ ಕಡೆ ಹೋರಾಟ ಮಾಡ್ತಿರುವ ಸೌಜನ್ಯ ಬಗ್ಗೆ ಹೋರಾಟ ಮಾಡುವಾಗ ಕೆಲವು ನಮ್ಮ ಹಿಂದೂ ಕಾರ್ಯಕರ್ತರು ಕೆಲವರು ಇದ್ದಾರೆ ನಕಲಿದವರು, ಇವರು ಚುನಾವಣೆಗೋಸ್ಕರ ಇವರು ಇದು ಮಾಡ್ತಿದ್ದಾರೆ ಅಂತ ಹೇಳಿ. ನಾವು ಚುನಾವಣೆಗೆ ನಿಲ್ಲುವ ಅಗತ್ಯ ಇಲ್ಲ. ಮಹೇಶಣ್ಣನಿಗೆ ಚುನಾವಣೆ ನಿಲ್ಬೇಕಾದ್ರೆ ಈ ಸಾರಿ ನಿಲ್ಬೋದಿತ್ತು. ನಾವು ಚುನಾವಣೆಗೆ ನಿಲ್ಲುವವರಲ್ಲ. ನಮಗೆ ಸೌಜನ್ಯನಿಗೆ ನ್ಯಾಯ ಬೇಕು, ಸೌಜನ್ಯನಿಗೆ ನ್ಯಾಯ ಕೊಡುವವರು ಅಂತ ಹೇಳಿ ನಮಗೆ ಬ್ರಿಜೇಶ್ ಚೌಟರ ಮೇಲೆ ಭಾರಿ ನಮಗೆ ಅಭಿಮಾನ ಇತ್ತು, ನಮಗೆ ಧೈರ್ಯ ಇತ್ತು. ಆದರೆ ಇವತ್ತು ಯಾವುದಕ್ಕೆ ಇದು ಮಾಡಲಿಲ್ಲ ಇವರು. ಒಂದು ಅನುಕಂಪಕ್ಕೋಸ್ಕರ ಸೌಜನ್ಯನ ಮನೆಗೆ ಹೋಗಿ ಒಂದು ಇವರು ನಮಗೆ ಒಂದು ಹೇಳ್ತಿದ್ರೆ ನಾವು ಅದನ್ನು ಇದು ಮಾಡ್ತಿದ್ದೆವು. ನಾವು ಛತ್ರಪತಿ ಶಿವಾಜಿಯ ಅನುಯಾಯಿಗಳು, ಡಾಕ್ಟರ್ ಹೆಡ್ಗೆಯವರ ಅನುಯಾಯಿಗಳು. ಡಾಕ್ಟರ್ ಛತ್ರಪತಿ ಶಿವಾಜಿ ಒಂದು ಮಾತನ್ನು ಹೇಳಿದ್ದಾನೆ, ನಿನ್ನ ಧರ್ಮದಲ್ಲಿ ನೀನು ಹಿಂದೂ ಧರ್ಮ ಅಂತಲ್ಲ, ಅನ್ಯ ಧರ್ಮೀಯ ಹೆಂಗಸರು, ಅದು ಮುಸ್ಲಿಮ್ಸರು ಕ್ರಿಶ್ಚಿಯನ್ ಇರ್ಬೋದು, ಯಾವ ಧರ್ಮ ಹೆಂಗಸರಿಗೆ ನಮ್ಮ ಸ್ವಧರ್ಮೀಯರಿಂದ ಅನ್ಯಾಯ ಆದರೂ ನಾವು ಸ್ತ್ರೀಯರಿಗೆ ರಕ್ಷಣೆ ಕೊಡ್ಬೇಕಂತ ಹೇಳಿ ಶಿವಾಜಿ ಇದೆ. ಆ ಶಿವಾಜಿಯ ತತ್ವವನ್ನು ಇವರು ಪಾಲಿಸಿ ಮಾಡಿದ್ದಾರೆ. ಇವರು ನಮ್ಮ ಧರ್ಮದ ಹೆಣ್ಣು, ಒಂದು ಸಂಘದ ಹೆಣ್ಣು ಸೌಜನ್ಯ. ಸೌಜನ್ಯರಿಗೆ ಈ ರೀತಿ ಅನ್ಯಾಯ ಆಗುವಾಗ, ಬರ್ಬರವಾಗಿ ಹತ್ಯೆ ಆಗುವಾಗ ಯಾರಾದ್ರೂ ಮಾತಾಡಿ, ನೀವು ನಿನ್ನ ನನ್ನ ಹತ್ರ ಎಂತ ಹೇಳಿದಿರಿ, ಅದು ಸೌಜನ್ಯನ ಟಾರ್ಗೆಟ್ ಅಲ್ಲ, ಅಲ್ಲಿ ವರ್ಷ ಒಂದು ಬ್ರಾಹ್ಮಣ ಹೆಂಗಸಿಗೆ ಹುಡುಗಿಗೆ ಇದು ಮಾಡಿದಂತ. ಹಾಗಾದ್ರೆ ಬ್ರಾಹ್ಮಣ ಹೆಂಗಸು ಹುಡುಗಿ ಅವಳು ಹಿಂದೂ ಅಲ್ಲವೇ?
ಅಲ್ಲಿ ಒಂದು ವೇಳೆ ಸೌಜನ್ಯ ಯಾವ್ದಾದ್ರು ಅನ್ಯ ಧರ್ಮೀಯರು ಏನಾದರೂ ಅತ್ಯಾಚಾರ ಮಾಡಿದರೆ ಇವತ್ತು ಏನ್ ಮಾಡ್ತಿದ್ರು? ಅದನ್ನೇ ದೊಡ್ಡ ಇಶ್ಯೂ ಮಾಡಿ ಎಷ್ಟು ಲಕ್ಷ ಅಂತರದಲ್ಲಿ ಇವರು ಮತ ಪಡೀತಿದ್ರು ಅಲ್ವೇ? ದಯವಿಟ್ಟು ಭಟ್ರೆ ಸ್ವಲ್ಪ ತಿಳ್ಕೊಂಡು ಮಾತಾಡಿ. ಮಾತಾಡುದಿಲ್ಲ ಅಂತ ಹೇಳಿದ್ರೆ ಪ್ರತಿಯೊಬ್ಬನಿಗೂ ಮಾತಾಡುವ ಹಕ್ಕಿದೆ. ಆದ್ರೆ ನೀವು ಮುಂದೆ ಈ ರೀತಿಯ ಒಂದು ಬೈಟ್ ಕೊಟ್ಟಿದ್ದು ತುಂಬಾ ನಮ್ಗೆ ತಪ್ಪಂತ ತಿಳಿಸಿದ್ದೆ. ನಿನ್ನೆ ನಿಮ್ಗೆ ನಾನು ಫೋನ್ ಮಾಡಿದೆ, ನೀವು ಯಾವುದೊಂದು ಪೂಜೆ ಸಂಸ್ಕಾರದಲ್ಲಿ ಇದ್ದೀರಿ ಚಿಕ್ಕಮಂಗ್ಳೂರಲ್ಲಿ. ನನಗೆ ರೋಷ ಉಕ್ಕಿ ಬರ್ತದೆ, ನಾವು ಯಾವ್ದು ಕೆಟ್ಟ ಶಬ್ದವನ್ನು ಉಪಯೋಗಿಸಿ ನಾವು ಮಾತಾಡಿದ್ದು ಅದು ನನಗೆ ಸಂಘ ಕಲಿಸಿಕೊಡ್ಲಿಲ್ಲ. ಇವತ್ತು ಕೆಲವು ನಕಲಿ ಹಿಂದೂವಾದಿಗಳು ಎಷ್ಟೋ ಇರ್ಬೋದು. ಸೌಜನ್ಯ ಇದಕ್ಕೆ ಒಂದಾದ್ರೂ ನೀವು ಸರಿಯಾದ ಉತ್ತರ ಕೊಟ್ಟಿದ್ದೀರಾ ನೀವು? ಚುನಾವಣೆ ಸಮಯದಲ್ಲಿ ಆದರೂ ಯಾವ್ದಾದ್ರು ಸೌಜನ್ಯ ಇದು ಮಾಡಿದಿರಾ ನೀವು? ನಿನ್ನೆ ನಮ್ಮ ವಿಶ್ವಗುರು ಮೋದಿಜಿಯವರು ನಿನ್ನೆ ಬಂದರು. ಈಗ ನಾವು ಪ್ರವೀಣ್ ನೆಟ್ಟಾರ್ ತಾಯಿ ಬಂದಿದ್ದು ನಮ್ಗೆ ತುಂಬಾ ಸಂತೋಷ. ಅದೇ ರೀತಿ ಸೌಜನ್ಯನ ಒಂದು ತಾಯಿಯನ್ನಾದ್ರೂ ಕರ್ಕೊಂಡು ಬಂದು ಮೋದಿಜಿ ಅವರಿಗೆ ಒಂದು ಹೇಳ್ಬೋದಿತ್ತಲ್ಲ, ಆಗ ನಾವು ಎಷ್ಟು ಖುಷಿ ಪಡ್ತಿದ್ದೆವು. ಹಾಗಾದ್ರೆ ಸೌಜನ್ಯ ಯಾರು? ಸೌಜನ್ಯ ಯಾವ್ದಲ್ಲ, ಈ ದೇಶದವಲ್ಲ, ಪಾಕಿಸ್ತಾನದವಲ್ಲ. ಅನಗತ್ಯವಾಗಿದೆ, ಯಾವುದನ್ನು ಮಾತಾಡಬೇಡಿ. ಇವತ್ತು ನಮಗೆ ಈ ನೋಟಕ್ಕೆ ಪೂರ್ತಿಯಾಗಿ ನಮಗೆ ಪ್ರೇರೇಪಣೆ ಕೊಟ್ಟದ್ದು ಈ ಬಿಜೆಪಿ ಅವರೇ. ನಾನು ಹೇಳ್ತಿದ್ದೇನೆ, ನಾನು ಕಟ್ಟರ್ ಬಿಜೆಪಿ ಜನಸಂಘದಿಂದ ಬಂದವು. ದೀಪದ ಚಿಹ್ನೆಯಿಂದ ನಾವು ಕಮಲದ ಚಿಹ್ನೆದವರಿಗೆ ನಾನು ಬಿಜೆಪಿಗೆ ಮತ ಹಾಕ್ತಿದ್ದೆ. ಆದರೆ ಈ ಸಾರಿ ಸೌಜನ್ಯಗೋಸ್ಕರ, ನನ್ನ ಸಹೋದರಿಗೋಸ್ಕರ, ನನ್ನ ಮನೆ ಮಕ್ಕಳಿಗೋಸ್ಕರ, ನಾನು ನನ್ನ ಪರಿವಾರ ಈ ಸಾರಿ ನಾವು ನೋಟ ನೋಟ ನೋಟ. ಯಾಕೆಂದ್ರೆ ಇನ್ನು ಹೆಚ್ಚು ಹೇಳುದಿಲ್ಲ ನಾನು. ನಾವು ಆವತ್ತೊಂದು ಘೋಷಣೆ ಆಗ್ತಿದ್ದೆವು, ಶ್ರೀರಾಮನ ಪಾದದ ಮೇಲಾನೆ ಮಂದಿರವಲ್ಲೇ ಕಟ್ಟುವೆವು, ಶ್ರೀರಾಮನ ಪಾದದ ಮೇಲಾನೆ ಮಂದಿರವಲ್ಲೇ ಕಟ್ಟುವೆವು. ನಾವು ಸುಪ್ರೀಂ ಕೋರ್ಟ್ ಕರಸೇವಕರಾಗಿ ಹೋಗಿ ಅಲ್ಲಿ ಎಷ್ಟು ಬಲಿದಾನವಾಗಿ ಇವತ್ತು ಭವ್ಯ ದಿವ್ಯ ನಾವು ರಾಮ ಮಂದಿರ ಕಟ್ಟಿದ್ದೇವೆ. ಅದೇ ರೀತಿ ಸೌಜನ್ಯನ ನ್ಯಾಯಕ್ಕೋಸ್ಕರ ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ, ಯಾರು ಸೌಜನ್ಯನ ನ್ಯಾಯಕ್ಕೋಸ್ಕರ ನ್ಯಾಯ ಸಿಗಬೇಕು ಅವಳಿಗೆ. ಅಲ್ಲಿ ವರ್ಷ 12 ಮುಗಿಯುವವರೊಳಗೆ, ಎಲ್ಲಿ ಬರುವ ಅಕ್ಟೋಬರ್ ಒಳಗೆ ಅಲ್ಲಿ ಅಣ್ಣಪ್ಪ ಸ್ವಾಮಿ ಮಂಜುನಾಥನ ಒಂದು ಕಾರ್ಲಿಕ್ಕೆ ಇದ್ದಿದ್ದಾರೆ. ಸೌಜನ್ಯನಿಗೆ ನ್ಯಾಯ ಸಿಗಬೇಕು, ಆ ಹಂತಕರಾಗಲಿ ಅವರನ್ನು ರಕ್ಷಣೆ ಮಾಡುವವರು ನಿರ್ನಾಮವಾಗಿ ಹೋಗ್ಬೇಕು. ಶ್ರೀರಾಮನ ಪಾದದ ಮೇಲಾಣೆ ನಾವು ಈ ಸಾರಿ ಸೌಜನ್ಯನಿಗೆ ಮತ ನೋಟ ನೋಟ ನೋಟ. ಧನ್ಯವಾದಗಳು.
ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ದಕ್ಷಿಣ ಕನ್ನಡ ಜಿಲ್ಲೆಯವರು ಅತಿ ಕರ್ನಾಟಕದಲ್ಲಿ ಅತಿ ಬುದ್ಧಿವಂತಿಕೆ ಇರೋ ಅಂಥ ಜನಗಳು. ಈ ಸಲ ನೀವು ದಯವಿಟ್ಟು ನಮ್ಮ ಸೌಜನ್ಯಗೋಸ್ಕರ ನ್ಯಾಯ ಸಿಗಬೇಕಂದ್ರೆ ಅಲ್ಲೆಲ್ಲರೂ ಕೂಡ ಎಲ್ಲರೂ ಒಂದಾಗಿ ಒಂದು ನೋಟ ಅಂತ ಮತದಾನ ಮಾಡಿ ಅವಳ ಆತ್ಮಕ್ಕೆ ಒಂದು ಶಾಂತಿ ಸಿಗುತ್ತೆ. ನಾವು ಚಿತ್ರದುರ್ಗ, ದಾವಣಗೆರೆ, ಗುಲ್ಬರ್ಗ ಆಗಲಿ, ಕೊಪ್ಪಳ ಆಗಲಿ, ಧಾರವಾಡ ಆಗಲಿ ಪ್ರತಿಭಟನೆ ಎಲ್ಲ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೀವಿ. ಅದು ಎಲೆಕ್ಷನ್ ಆದ ನಂತರ ಅದು ಆಗುತ್ತೆ. ನ್ಯಾಯ ಸಿಕ್ಕಿಲ್ಲ ಅಂದರೆ ಅದು ಖಂಡಿತ ನಾವು ಮಾಡ್ತೀವಿ. ಎಲ್ಲರೂ ಸಹಕರಿಸ್ರಿ, ನಿಮ್ಮ ಕಡೆಯಿಂದನೂ ಸಹಕರಿಸ್ರಿ, ಇಲ್ಲಿ ನಮ್ಮ ಕಡೆಯಿಂದನೂ ಸಹಕರಿಸ್ತೀವಿ ನಾವು.